ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವು ತುಮಕೂರಿಂದ ಇವತ್ತು ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಎಲ್ಲ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಇವಾಗ ಎಷ್ಟೋ ವರ್ಷದಿಂದ ಹೋಗ್ಬೇಕು ಅನ್ಕೊಂಡಿದ್ದ ಸ್ನೇಹಿತರೆ, ಅದು ಹೋಗಕ್ಕಾಗಿರ್ಲಿಲ್ಲ. ಈಗ ಹೋಗುವನ ಅಂತ ಎಲ್ಲ ಹೊರಟಿದ್ದೀವಿ. ಸಂಜೆ ಐದುವರೆ ಆಗಿದೆ ಹೊರಟು ಹೊರಟಿರುವಾಗ. ಈಗ ಟೈಮ್ ಆಗೋಗೈತೆ. ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಹೋಗೋದು ಅಲ್ಲಿಗೆ, ನೋಡ್ಬೇಕು. ನಾನು ನಮ್ಮ ಮನೆಯವರು ಕಾರ್ ಓಡಿಸ್ತಾ ಇದ್ದಾರೆ. ಇದು ನಮ್ಮ ಅಣ್ಣನ ಮಗ ತೇಜಸ್ಸು. ಅದು ಸಂಜನಾ ನನ್ನ ಮಗಳು ಚಿಕ್ಕವಳು. ಇದು ನನ್ನ ತಮ್ಮ ಕಿರಣ್. ಇದು ನನ್ನ ದೊಡ್ಡ ಮಗಳು ಚಲನ.
ನಮಸ್ಕಾರ ಸ್ನೇಹಿತರೆ, ಭಾಗ್ಯರ ಹಸ್ಬೆಂಡು. ಹಾಗೆ ಜರ್ನಿ ಮಾಡ್ತಾ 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 ಬಳ್ಳಾರಿಗೆ ಬಂದ್ವಿ. ಸುಮಾರು ರಾತ್ರಿ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗಿತ್ತು. ಆಲ್ಮೋಸ್ಟ್ ಎಲ್ಲ ಹೋಟೆಲೆಲ್ಲ ಬಂದಲ್ಲಿತ್ತು. ನಮಗೆ ಸ್ವಲ್ಪ ರೋಡ್ ಸ್ವಲ್ಪ ಅಷ್ಟು ಕನ್ಫ್ಯೂಸ್ ಆಗ್ತಾಯಿತ್ತು. ಸದ್ಯ ನಮಗೆ ಆಂಧ್ರದಲ್ಲಿ ಬರ್ತಾ ಅಲ್ಲೇ ಊರೊಳಗಡೆ ಬಸ್ ಸ್ಟ್ಯಾಂಡಿಂದ ಮುಂದೆ ಒಂದು ಒಳ್ಳೆ ಹೋಟ್ಲಿತ್ತು. ಅಲ್ಲಿ ಊಟಕ್ಕೆ ಅಂತ ಹೋದ್ವಿ. ನಮ್ಮ ಪುಣ್ಯ ಏನಂತಂತಂದರೆ ಅಷ್ಟೊತ್ತಲ್ಲಿ ಕೂಡ ಆಲ್ಮೋಸ್ಟ್ ಹೋಟ್ಲುಗಳಲ್ಲಿ ಸಂಜೆ ಟೈಮು ನಮಗೆ ಸೌತ್ ಮೀಲ್ಸ್ ಸಿಗಲ್ಲ. ಅಲ್ಲಿ ನಮ್ಮ ಮನೆಯವರು ನಮ್ಮ ಬಾಮೈದಂಗೆ ಅವ್ರಿಗೆ ಸೌತ್ ಮೀಲ್ಸೇ ಬೇಕು, ಅವರಿಗೆ ನಾರ್ತ್ ಮೀಲ್ಸ್ ಸೆಟ್ ಆಗಲ್ಲ. ಹಾಗಾಗಿ ಸೌತ್ ಮೀಲ್ಸ್ ಸಿಕ್ತು. ಅವ್ರು ಮೂರು ಜನ ಸೌತ್ ಮೀಲ್ಸ್ ತೊಗೊಂಡ್ರು. ಚಪಾತಿ, ಅನ್ನ, ಸಾಂಬಾರು, ರಸಮ್ಮು, ಸ್ವೀಟು, ಪಲ್ಯ, ಹಪ್ಪಳ ಎಲ್ಲ ಇತ್ತು. ಚೆನ್ನಾಗಿತ್ತು ಅಂತ ಹೇಳಿದ್ರು ಅವರು. ಊಟ ಮಾಡಿದ್ರು. ಹಾಗೆ ನಮ್ಮ ಮಕ್ಕಳಿಗೆ ಒಬ್ಳಿಗೆ ರೋಟಿ ಕರಿ ಬೇಕಾಗಿತ್ತು, ಇನ್ನೊಬ್ಳಿಗೆ ಫ್ರೈಡ್ ರೈಸ್ ಅಂತ ಆರ್ಡ್ರ್ ಮಾಡಿದ್ವಿ. ಸ್ವಲ್ಪ ಲೇಟಲ್ವ, ಅವಾಗಿನ್ನೂ ಪ್ರಿಪೇರ್ ಮಾಡಿಕೊಡ್ತಾರೆ ಫುಡ್ಡನ್ನು. ಹಾಗಾಗಿ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಊಟ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು ಅವರಿಗೆ ಸೌತ್ ಮೀಲ್ಸು. ನಮ್ದು ಇನ್ನೂ ಹೆಂಗಿದೆ ಗೊತ್ತಿಲ್ಲ ಅಂತೇಳಿ ನಾವು ವೆಯ್ಟ್ ಮಾಡ್ತಾ ಕಾಯ್ತಾ ಕೂತ್ಕೊಂಡಿದ್ವಿ. ನಾವು ಜರ್ನಿ ಮಾಡಿ ತುಂಬ ಸಾಕಾಗಿತ್ತು. ರೆಸ್ಟ್ ತಗೊಂಡ್ರೆ ಸಾಕಪ್ಪ ಅನ್ಸೋ ಲೆವೆಲಿಗೆ ಹೋಗಿತ್ತು. ಸ್ವಲ್ಪ ಲಾಂಗ್ ಅನಿಸ್ತು ನಮ್ಗೆ ಹೋಗ್ಬೇಕಾದ್ರೆ ಸ್ಟಾರ್ಟಿಂಗು. ಹಿಂಗೆ ವೆಯ್ಟ್ ಮಾಡ್ತಾ ಇರ್ತಕ್ಕಂಥ ನಮ್ಮದು ಕೂಡ ಫುಡ್ಡು ಬಂತಷ್ಟೊತ್ತಿಗೆ ಟೇಬಲ್ಗೆ. ಫ್ರೈಡ್ ರೈಸ್ ನನ್ನ ಮಗಳು ಹಾಕೊತ ಇದ್ದಾಳೆ ಟೇಸ್ಟ್ ನೋಡಲಿಕ್ಕೆ ತುಂಬ. ನಮಗೆಲ್ಲ ರೋಟಿ ಕರಿ ಬಂತು. ರೋಟಿ ಕರಿ ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದರು. ಅಷ್ಟೊತ್ತಿನಲ್ಲಿ ಅವಾಗಿನ್ನೂ ಪ್ರಿಪೇರ್ ಮಾಡಿಕೊಟ್ರು. ಹೀಗೆ ಎಲ್ಲ ಊಟ ಮಾಡ್ತಾ ಎಂಜಾಯ್ ಮಾಡ್ತಾ ಟೈಮ್ ಪಾಸ್ ಆಗಿದ್ದು ಗೊತ್ತಾಗಲೇ ಇಲ್ಲ. ಹೀಗೆ ಊಟ ಮಾಡಿ ಸುಮಾರು ಒಂದು ಆಗಲೇ ಹತ್ತೂವರೆ ದಾಟ್ತು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಊಟ. ನಮಗೆ ಹೊರಗಡೆ ಯಾವ ಥರ ಇರುತ್ತಪ್ಪ ಊಟ ಅಂತ ಇದಾಗಿತ್ತು. ಪರವಾಗಿಲ್ಲ, ಊಟ ಚೆನ್ನಾಗಿತ್ತು. ನಾರ್ತ್ ಮೀಲ್ಸ್ ಕೂಡ ಚೆನ್ನಾಗಿತ್ತು. ಫ್ರೈಡ್ ರೈಸ್ ನನ್ನ ಮಗಳು ಎಂಜಾಯ್ ಮಾಡ್ಕೊಂಡು ತಿಂದ್ಲು. ನೋಡಿ, ಸೌತ್ ಇಂಡಿಯನ್ ಮೀಲ್ಸು ನಮ್ಮ ಮನೆಯವ್ರು ವಿಡಿಯೋ ಮಾಡ್ತವ್ರೆ, ಇನ್ನೂ ಅವ್ರು ತಿಂದೇ ಇಲ್ಲ, ಹಂಗೆ ಇಟ್ಕೊಂಡಿರೋ ತಟ್ಟೆನ. ಆಲ್ಮೋಸ್ಟ್ ನಾವೆಲ್ಲ ತಿಂದು ನಮ್ಮದು ಫುಡ್ ನಾವು ನಮ್ಮದೇ ಲೇಟಾಗಿ ಬಂದಿದ್ದು. ಅವ್ರು ಬಂದು ಅವ್ರು ಇನ್ನೂ ಖಾಲಿ ಮಾಡಿಲ್ಲ. ನಮ್ಮ ಬಾಮೈದವರಲ್ಲಿ ಚಪಾತಿ ಎಲ್ಲ ತಿಂದು ಅವರೆಲ್ಲ ಅನ್ನ ಹಾಕಂತವ್ರೆ. ಹೀಗೆ ಸುಮಾರು ಹತ್ತುವರೆ ಆಯ್ತು. ಇಲ್ಲಿಂದ ಹೊರಟು ನಾವು ಸುಮಾರು ಹತ್ತುವರೆ ಹತ್ತು ನಲವತ್ತ ಐದು ನಲವತ್ತೈದು ಹತ್ತು ನಲವತ್ತೈದು ಆಗಿತ್ತು. ಅಲ್ಲಿಂದ ಹೊರಟು ಸೀದಾ ನಾವು ಸೀದಾ ಮಂತ್ರಾಲಯದಲ್ಲಿ ಒಂದು ಲಾಡ್ಜ್ ಮಾಡ್ಕೊಂಡು ಆಲ್ಟಾದ್ವಿ. ಆಲ್ಟಾಗಿ ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಹೊರಟು ದೇವಸ್ಥಾನ ಕಡೆಗೆ. ನೋಡಿ, ಸರ್ಕಲ್ ಇದು ಮೇಯ್ನ್ ಸರ್ಕಲ್ಲು. ಮುಂದೆ ಕಾಣ್ತಿದೆ ನೋಡಿ ರಾಯರ ಮಠಕ್ಕೆ ಆರ್ಚ್, ಆರ್ಚ್ ಒಳಗಡೆ ಹೋಗಬೇಕು.
ನಮಗಂತೂ ಭಾರಿ ಆ ಥರ ರಾಯರ ದರ್ಶನ ಮಾಡಬೇಕು ಅಂತೇಳಿ ಭಾಳ ಆಸೆ ಇಟ್ಕೊಂಡಿದ್ವಿ. ಸುಮಾರು ನಾಲ್ಕೈದು ವರ್ಷದಿಂದ ಬರಬೇಕು ಬರಬೇಕು ಅಂದ್ಕೊತಾ ಇದ್ವಿ. ಬಟ್ ಬರ್ಲಿಕ್ಕಾಗ್ತಿಲ್ಲ. ಕೆಲಸದ ಒತ್ತಡ ಇರ್ಬೋದು, ಸ್ಕೂಲಿಂದ ಇರ್ಬೋದು, ಏನೇ ನಮ್ಗೆ ಏನೋ ಒಂಥರ ಅಡೆತಡೆ ಆಗ್ತಾಯಿತ್ತು. ಹಾಗಾಗಿ ಈ ಸಲ ಹೋಗಲೇಬೇಕು ಅಂತೇಳಿ ಹಠ ಮಾಡಿ ನಮ್ಮ ಮನೆಯವ್ರು ಕೂಡ ಹೊರಡಿಸಿದ್ರು. ರಾಯರ ಮಠಕ್ಕೆ ಹೋಗಬೇಕು, ಮಂತ್ರಾಲಯಕ್ಕೆ ಹೋಗಬೇಕು, ನಾವು ದರ್ಶನ ಮಾಡ್ಕೊಂಬರ್ಬೇಕು ರಾಯರನ್ನ ಅಂತೇಳಿ. ಹಾಗಾಗಿ ಒಂದು ಏನೋ ಒಂದು ಕುತೂಹಲ, ನಾವು ರಾಯರನ್ನ ಎಷ್ಟೊತ್ತು ದರ್ಶನ ಮಾಡ್ತೀವಪ್ಪ ಅಂತ. ನೋಡಿ ರೋಡಲ್ಲಿ ಬೈ ವಾಕಲ್ಲಿ ಹೋಗ್ತಾ ಇದ್ದೀವಿ. ಈಗ ಸ್ವಲ್ಪ ಬೆಳಗ್ಗೆ ಟೈಮು ರಶ್ ಇಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಇಲ್ಲಿ ಪಾಸ್ ಆಗಲಿಕ್ಕೆ ಆಗಲ್ಲ, ಅಷ್ಟು ರಶ್ ಆಗುತ್ತೆ. ನಮಗೆ ಬರ್ಬೇಕಾದ್ರೆ ಆ ಅನುಭವ ಆಯಿತು. ಈಗೇನು ಅಷ್ಟೊಂದು ಟ್ರಾಫಿಕ್ ಕಾಣಲ್ಲ. ನಮಗಂತೂ ಭಾರಿ ತವಕ, ರಾಯರ ಮಠಕ್ಕೆ ಎಷ್ಟೊತ್ತಿಗೆ ಹೋಗ್ತೀವಿ, ರಾಯರನ್ನ ಎಷ್ಟೊತ್ತು ದರ್ಶನ ಮಾಡ್ತೀವಿ ಅನ್ನೋದು ಭಾಳ ದಿವಸದ ಕನಸು. ಒಂದು ಪ್ಲ್ಯಾನ್ ಮಾಡ್ಕೊಂಡು ಯೋಜನೆ ಮಾಡ್ಕೊಂಡು, ಹುಡುಗರು ಕೂಡ ರಜೆ ಇತ್ತು ಸ್ಕೂಲು, ನಾನು ಕೂಡ ರಜೆ ಹಾಕ್ಕೊಂಡು ಹೋಗಲೇಬೇಕು ಅಂತೇಳಿ ಮನೇಲಿ ಹಠ ಹಿಡಿದಕ್ಕೋಸ್ಕರ ಬಂದ್ವಿ. ಬಿಸಿಲು ಸ್ವಲ್ಪ ಜಾಸ್ತಿನೇ ಇತ್ತು. ಈಗಲೇ ಬೆಳಗ್ಗೆನೇ ಎಷ್ಟೊಂದು ಬಿಸಿಲಿತ್ತು. ಸುತ್ತಮುತ್ತ ಎಲ್ಲಿ ನೋಡಿದ್ರು ಹೋಟ್ಲುಗಳು, ಅಂಗಡಿಗಳು ತುಂಬ ಇದ್ವು. ಊಟಕ್ಕೆ ಏನು ಕೊರತೆ ಇಲ್ಲ, ಇಲ್ಲಿ ಬೇಜಾನ್ ಹೋಟ್ಲುಗಳು ಸಿಗ್ತವೆ. ರಾಯರ ಪ್ರಸಾದ ಕೂಡ ಸಿಗುತ್ತೆ. ಪ್ರಸಾದ ತಿನ್ಕೊಳ್ಳಿ. ಆ್ಯಕ್ಚುಲಿ ಬಂದಾಗಿರೋ ಪ್ರಸಾದ ಸ್ವೀಕರಿಸೋದು ಭಾಳ ಒಳ್ಳೆಯ ಒಂದು ಒಳ್ಳೆಯ ವಿಚಾರ. ಹೀಗೆ ಮುಂದೆ ನೋಡಿ ನಾವು ಸುತ್ತಮುತ್ತ ನೋಡ್ಕೊಂಡು ಬೈ ವಾಕಲ್ಲಿ ವಾಕಲ್ಲಿ ಹೋಗ್ತಾಯಿದ್ವಿ. ಜನಗಳು ಲೈಟಾಗಿ ಎಲ್ಲ ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಬರ್ತಾಯಿದ್ರು. ಸ್ವಲ್ಪ ರಶ್ ಕಡಿಮೆ ಆಯ್ತು ಈಗ. ನಾವು ಆಮೇಲೆ ಅಲ್ಲೋದ್ಮೇಲೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾವು ಇಲ್ಲಿ ಏನೂ ಕಾಣಲಿಲ್ಲ ನಮಗೆ. ಇಲ್ಲಿ ಆ್ಯಕ್ಚುಲಿ ಮಾಮೂಲಿ ನಾರ್ಮಲ್ ಜನ ಜನ ಇರಲ್ಲ ಅವತ್ತು, ಫ್ರೀ ಆಗಿರುತ್ತೆ ಅಂತೇಳಿ, ದರ್ಶನ ಆಗುತ್ತೆ ಅಂತೇಳಿ ನಾವು ಇದು ಮಾಡ್ಕೊಂಡಿದ್ವಿ. ಬಟ್ ನಮಗೆ ಅಲ್ಲಿ ಒಳಗೋದಾಗಲೇ ಗೊತ್ತಾಗಿದ್ದು ಸಿಕ್ಕಾಪಟ್ಟೆ ಜನ ಇದ್ರು ಒಳಗಡೆ ಅಂತೇಳಿ. ತುಂಬ ಚೆನ್ನಾಗಿದೆ. ನಮಗೆ ಬರಬೇಕಾದ್ರೆ ರೋಡು ಏನೂ ಅಷ್ಟೊಂದು ಇದು ಅನ್ನಿಸ್ಲಿಲ್ಲ, ಆರಾಮಿತ್ತು ರೋಡು, ಚೆನ್ನಾಗಿ ಬಂದ್ವಿ. ಬಂದು ಆಲ್ಟಾಗಿ ಬೆಳಗ್ಗೆ ಎದ್ದು ಇಲ್ಲಿ ಫ್ರೆಶ್ ಆಗಿ ಹೋಗ್ತಾಯಿದ್ದೀವಿ. ಆಮೇಲೆ ಒಂದ್ಸಲ ನದಿಲಿ ಸ್ನಾನ ಮಾಡಬೇಕು ಅನ್ನೋದು ನಮ್ಮದಿದು. ಸ್ನಾನ ಮಾಡ್ಕೊಂಡು ಕೂಡ ಬಂದು ನಾವು ದೇವಸ್ಥಾನಕ್ಕೆ ನದಿಲಿ ಹೋಗಿ ಸ್ನಾನ ಮಾಡ್ಕೊಂಡು ಎಲ್ಲೇ ಹೋಗಿ ಪುಣ್ಯಕ್ಷೇತ್ರಕ್ಕೆ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಎಲ್ಲಿ ಹತ್ರದಲ್ಲಿ ನದಿ ಇರುತ್ತೆ, ಆ ನದಿ ಆ ಸ್ನಾನ ಪುಣ್ಯ ಸ್ನಾನ ಮಾಡಿದ್ರೆ ನಿಜ ನಾವು ಎಷ್ಟೋ ಎಷ್ಟೋ ನಮ್ಮದು ಒಂದು ಪರಿಹಾರ, ಪಾಪ ಪರಿಹಾರ ಆಗ್ಬೋದು ಅಥವಾ ನಮ್ಮ ಮನ್ಸಿಗೆ ನೆಮ್ಮದಿ ಸಿಗ್ಬೋದು ಅನ್ನೋದೊಂದು ನಮ್ಮ ನಂಬಿಕೆ ಇರುತ್ತೆ. ಅದಕ್ಕೆ ನೀವು ಎಲ್ಲೇ ಪುಣ್ಯ ಸ್ಥಳಕ್ಕೆ ಹೋದರೂ ಸ್ನೇಹಿತರೆ, ಅಲ್ಲಿ ನೀವು ಪುಣ್ಯ ಸ್ನಾನ ಮಾಡಲೇಬೇಕು. ಮಾಡಿ ದೇವರ ದರ್ಶನ ಮಾಡಿದ್ರೆ ಭಾರಿ ಒಳ್ಳೆಯದಾಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ನೋಡಿ ರಾಯರದು ಆರ್ಚ್, ದೊಡ್ಡ ಆರ್ಚು, ರಾಯರ ಮಠಕ್ಕೆ ಈಗ ಎಂಟ್ರಿ ಕೊಡ್ತಾ ಇದೀವಿ ನೋಡಿ. ಹೆಂಗಿದೆ ನೋಡಿ ಆರ್ಚ್, ನಮಗೆ ನೋಡಿ ಭಾರಿ ನಮಗೊಂಥರ ಖುಷಿ ಆನಂದ ಆಗೋಯ್ತು. ರಾಯರ ಮಠಕ್ಕೆ ತಲುಪಿದ್ವಲ್ಲ ನಾವು, ರಾಯರ ಮಠಕ್ಕೆ ಎಷ್ಟು ದಿವಸದ ಆಸೆ ಇತ್ತು, ಅಂಥ ರಾಯರ ಮಠಕ್ಕೆ ನಾವು ಎದುರುಗಡೆ ನಿಂತ್ಕೊಂಡಿದ್ವಿ, ಭಾರಿ ಖುಷಿ ಆಗೋಯ್ತು. ಏನೋ ಮನಸ್ಸಲ್ಲಿ ಒಂಥರ ಏನೋ ಒಂಥರ ಆನಂದ ಆನಂದ ತುಂಬ್ಕೊಂತು ನಮಗೆ. ಸುತ್ತಮುತ್ತ ಹಾಗೆ ನೋಡಿದ್ರೆ ಹೆಂಗೆ ಕಾಣ್ತಿದೆ ನೋಡಿ ಸ್ನೇಹಿತರೆ. ರಾಯರ ಮಠ ವಿಶಾಲವಾಗಿದೆ ಒಳಗಡೆ ಜಾಗ. ನಿಜವಾಗ್ಲೂ ನಾನು ಯಾವ ದೇವಸ್ಥಾನದಲ್ಲಿ ಕೂಡ ಇಷ್ಟು ಅಗಲವಾಗಿ ವಿಶಾಲವಾಗಿ ಜನ ದರ್ಶನ ಮಾಡ್ಲಿಕ್ಕೆ ಹೋಗಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಒಳಗೆ ಎಂಟ್ರಿ ಆಗ್ತೀವಿ ನೋಡಿ, ಎರಡೂ ಸೈಡು ಎಷ್ಟು ವಿಶಾಲವಾಗಿ ಎಷ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆ ಈ ಕಡೆ ನೋಡಿದ್ರೆ ಇಲ್ಲಿ ಬಹಳ ಒಂದು ಕತೆಗಳನ್ನು ಕೂಡ ಚಿತ್ರದಲ್ಲಿ ಇದು ಮಾಡಿದ್ದಾರೆ ಆ ಕಡೆ ಈ ಕಡೆ. ತುಂಬ ನೋಡಿ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು. ನೀವು ಆಲ್ರೆಡಿ ತುಂಬ ಸಲ ಹೋಗಿದ್ದೀರಾ ಅನ್ಸುತ್ತೆ, ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಹೋಗಿರ್ತಾರೆ. ನಾವು ಇದೇ ಫಸ್ಟ್ ಬಂದಿರೋದು. ಅದಕ್ಕೆ ನಮ್ಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ಕುತೂಹಲ ಅಂತ ಏನೋ ಒಂಥರ ಇದಾಯ್ತು ನಮಗೆ. ನೋಡಿ ತುಂಬ ಚೆನ್ನಾಗಿದೆ. ಬಿಸಿಲು ಜಾಸ್ತಿ ಇದೆ ಆ್ಯಕ್ಚುಲಿ ಇಲ್ಲಿ. ನೋಡಿ ಆಕಾಶ ಹೆಂಗೆ ಕಾಣುತ್ತೆ, ಬಿಸಿಲು ಒಂಥರ ಏನೋ ನಮ್ಗೆ ಇದು ಹೆಂಗೆ ಕಾಣುತ್ತೆ ಅಂತಂದರೆ ಶ್ರೀಕೃಷ್ಣಂದು ನಮಗೆ ಆಸ್ಥಾನ ಕಂಡಂಗೆ ಅಷ್ಟು ವಾಸವಾಗಿ ಕಾಣ್ತಾ ಇದೆ. ಇಲ್ಲಿ ಪಕ್ಕದಲ್ಲಿ ನೋಡಿ ಮ್ಯಾಟ್ ಹಾಕಿ ಮ್ಯಾಟ್ ಹಾಕಿದ್ದಾರೆ. ಆ್ಯಕ್ಚುಲಿ ಬಿಸಿಲು ಜಾಸ್ತಿ ಆದಾಗ ಅದ್ರ ಮೇಲೆ ನೀರು ಹಾಕ್ತಾರೆ, ಜನಗಳು ನಡ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ ಮ್ಯಾಟ್ ಹಾಕಿದ್ದಾರೆ. ನಮಗೇನು ಅಷ್ಟೊಂದು ಇನ್ನೂ ಕಾವಾಗಿರ್ಲಕ್ಕ ನೆಲ ಏನು ಬಿಸಿ ಇರಲಿಲ್ಲ, ಬೈವಾಕಲ್ಲ ಹಂಗೆ ಅದ್ರ ಮೇಲೆ ಹಾಗೆ ನಡ್ಕೊಂಡು ಹೋದ್ವಿ. ನೋಡಿ ಸುತ್ತಲೂ ಎತ್ತು ನೋಡಿದ್ರೆ ನಿಮಗೆ ಎಷ್ಟು ಚೆನ್ನಾಗಿ ವ್ಯೂ ಹೆಂಗೆ ಕಾಣುತ್ತೆ ಅಂತಂದರೆ ನಿಜವಾಗ್ಲೂ ರಾಯರ ಮಠ ಭಾಳ ಒಂದು ಅದ್ಭುತವಾದಂತಹ ಒಂದು ಆ ಕಡೆ ಈ ಕಡೆ ಹೆಂಗೆ ಮಾಡಿದ್ದಾರೆ ನೋಡಿ ಅದನ್ನು, ಭಾಳ ಚೆನ್ನಾಗಿದೆ. ನಾವು ಹೋಗ್ತಾ ಏನು ನೋಡ್ಕೊಂಡು ಹೋಗಿಲ್ಲ, ಬರ್ತಾ ಕತೆ ಏನು ಇದು ಮಾಡಿದ್ರು ಅದ್ರ ಮೇಲೆ ಚಿತ್ರದ ಮುಖಾಂತರ ಕೆತ್ತನೆ ಮಾಡಿದರು, ಬರೆದಿದ್ರು, ಅದನ್ನು ಓದ್ಕೊಂಡು ನೋಡ್ಕೊಂಡು ಬಂದು ಪ್ರತಿಯೊಂದನ್ನು ಕೂಡ ನೋಡಿ ಎಷ್ಟು ವಿಶಾಲವಾಗಿದೆ. ಜನ ಇಲ್ಲಿ ವಿರಳವಾಗಿದ್ದಾರೆ. ಇಲ್ಲಿ ವಿರಳ ಸ್ವಲ್ಪ ವಿರಳ ಇದೆ. ನಾವು ಬೆಳಗ್ಗೆ ಹೋಗುವಾಗ ಸ್ವಲ್ಪ ಕಡಿಮೆ ಇದ್ದರು. ಒಳಗೆ ಹೋಗ್ತೀವಿ. ಇವಳು ನೋಡಿ ನಮ್ಮದು ಚಿಕ್ಕ ಮಗಳು ಸಂಜನಾ ನಡ್ಕೊಂಡು ಬರ್ತಾಯಿಲ್ಲ, ಅವಳು ಕೂಡ ಸ್ಕೂಲ್ ಇತ್ತು, ಸ್ಕೂಲ್ ರಜೆ ಹಾಕೊಂಡು ಬಂದ್ವಿ. ಇವಳು ನೋಡಿ ನಮ್ಮ ದೊಡ್ಡ ಮಗಳು ಚಲನ ಅಂತ ಹೇಳಿ, ಇವ್ರಿಗೆ ಸ್ವಲ್ಪ ವಿಡಿಯೋಕ್ಕೆ ಫೋಸ್ ಕೊಡೋದು ಅಷ್ಟು ಇಷ್ಟ ಇಲ್ಲ, ಹಾಗಾಗಿ ಇದ್ರ ಕಡೆ ಗಮನ ಹರಿಸಲ್ಲ. ನೋಡಿ ಎಲ್ಲ ಮಕ್ಕಳು ಮರಿ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ನಿಜವಾಗ್ಲೂ ನಾವು ಜೀವನದಲ್ಲಿ ರಾಯರ ಮಠಕ್ಕೆ ಒಂದಲ್ಲ ಒಂದು ಸಲ ನಾವು ರಾಯರ ಮಠಕ್ಕೆ ಬಂದೋಗಬೇಕು, ಮನಸ್ಸಿಗೆ ಎಷ್ಟೋ ನೆಮ್ಮದಿ ಸಿಗುತ್ತೆ. ನೀವು ಒಂದು ಸಲ ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳಿ, ಕೂತ್ಕೊಂಡು ಮನ್ಕೊಳ್ಳಿ, ರಾಯರೇ ನೀವು ಇದ್ದೀರಾ ನಮ್ಮನ್ನು ಕಾಪಾಡಿ ಅಂತ. ಖಂಡಿತವಾಗ್ಲೂ ನಿಮ್ಮ ಮನಸ್ಸಿಗೂ ಇಲ್ಲಿ ಬರಬೇಕು ಅಂತ ಅನಿಸುತ್ತೆ. ಬನ್ನಿ, ರಾಯರ ದರ್ಶನ ಮಾಡ್ಕೊಂಡೋಗಿ, ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ. ಹ್ಞೂ ನೋಡಿ ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ನೋಡಿ ನೆರಳಿಗೆ ಬಿಸಿಲು ಕ್ಯೂ ನಿಂತು ಬೈ ಚಾನ್ಸ್ ಕ್ಯೂ ಆದರೆ ನೆರಳಿಗೆ ಕೂಡ ಮೇಲ್ಗಡೆ ಶೀಟ್ ಹಾಕ್ಬಿಟ್ಟು ಈ ಥರ ನೋಡಿ ಸೈಡಲ್ಲಿ ಇದು ಮಾಡಿದ್ರು ನೋಡಿ, ನೆರಳಲ್ಲಿ ನಡ್ಕೊಂಡು ಹೋಗ್ಲಿ ಜನ ಅಂತ. ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ, ಬಿಸಿಲು ಬಂದಾಗ ಬೇಸಿಗೆ ಟೈಮಲ್ಲಿ ಬಂದರೆ ಬಿಸಿಲು ಜಾಸ್ತಿ ಇರುತ್ತೆ, ಹಾಗಾಗಿ ಆ ಥರ ಮಾಡಿರ್ತಾರೆ. ಈ ಮ್ಯಾಟ್ ಮೇಲೆ ನೀರು ಹಾಕ್ತಾರೆ ಕಾಲು ಸುಡಬಾರ್ದು ಅಂತೇಳಿ. ನಮಗೇನು ಅಷ್ಟು ಕಾಲು ಸುಡ್ತಿರಲಿಲ್ಲ, ಇನ್ನು ಬಿಸಿಲು ಅಷ್ಟೊಂದು ಆಗಿರಲಿಲ್ಲ, ಅದಕ್ಕೆ ನಾವು ಹಂಗೆ ಬೈವಾಕ ನಡ್ಕೊಂಡು ಹೋದ್ವಿ.
ಕೊನೆಗೂ ರಾಯರ ಸನ್ನಿಧಿ ಹತ್ರ ಬಂದ್ವಿ ಸ್ನೇಹಿತರೆ. ನಾವು ಮೊದಲು ರಾಯ ದರ್ಶನಕ್ಕೆ ಹೋಗಿಂತ ಮುಂಚೆ ಇಲ್ಲಿ ಮಂಚಾಲಮ್ಮ ಅಂತೇಳಿ ಹೆಣ್ದೇವ್ರಿದೆ, ಅದಕ್ಕೆ ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು ನಂತರ ನಾವು ರಾಯರ ದರ್ಶನಕ್ಕೆ ಹೋಗ್ಬೇಕಂತೆ ಅದು ಪ್ರತೀತಿ ಹೇಳ್ತಾರೆ. ನನಗೂ ಅದು ಐಡಿಯಾ ನಾನು ತಿಳ್ಕೊಳ್ಳಿಲ್ಲ ವಿಚಾರ ಇದು. ಫಸ್ಟ್ ಮಂಚಾಲಮ್ಮ ದೇವಿ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ನಂತರ ರಾಯರ ದರ್ಶನಕ್ಕೆ ಹೋಗ್ಬೇಕಂತೆ. ಅದು ಸ್ಟೋರಿ ಏನಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ನೋಡಿ, ಇವ್ರು ನಮ್ಮ ಮನೆಯವರು ಭಾಗ್ಯಲಕ್ಷ್ಮಿ ಅಂತೇಳಿ, ನಮ್ಮ ದೊಡ್ಡ ಮಗಳು ಚಲನ ಎಲ್ಲ ಮಂಚಾಲಮ್ಮನ ಪೂಜೆಗೆ ಕ್ಯೂ ನಿಂತ್ಕೊಂಡಿದ್ವಿ. ಇಲ್ಲಿ ಜನ ಇಲ್ಲಿ ಸ್ವಲ್ಪ ಇದ್ದರು. ಪೂಜೆ ಮಾಡಿಸ್ಕೊಂಡು ನಂತರ ನಾವು ರಾಯರ ದರ್ಶನಕ್ಕೆ ಹೋದ್ವಿ. ಪೂಜೆಗೆ ಹಣ್ಕಾಯಿ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೂವು ಕೊಡ್ತಾರೆ ಅಲ್ಲಿ ರಾಘವೇಂದ್ರ ಸ್ವಾಮಿಗವ್ರಿಗೂ ಮತ್ತು ಇಲ್ಲಿಗೂ ಹೂವು ಕೊಡ್ತಾರೆ, ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ಇಬ್ರಿಗೂ ಅರ್ಪಿಸ್ ಅರ್ಪಿಸ್ ಅರ್ಪಿಸ್ಬೇಕು. ನಂತರ ಪೂಜೆ ಸಾಮಾನು ಕೂಡ ಕೊಡ್ತಾರೆ. ನಾವು ಇಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಕೂಡ ಕುಂಕುಮ ಎಲ್ಲ ಇಟ್ಕೊಂಡು ಇಲ್ಲಿಂದ ರಾಯರ ದರ್ಶನಕ್ಕೆ ಒಳಗಡೆ ಹೋಗ್ಲಿಕ್ಕೆ ಅಂತ ಎಲ್ಲ ಹೊರಟ್ವಿ. ಅದಕ್ಕೆ ಮುಂಚೆ ನಾವು ಫ್ರಂಟ್ ಲೈನಲ್ಲಿ ಸ್ವಲ್ಪ ಫೋಟೋ ಶೂಟಿಂಗ್ ಇತ್ತು, ಫೋಟೋ ಶೂಟಿಂಗ್ ಮಾಡ್ಕೊಂಡು ಫೋಟೋ ಹೊಡ್ಕೊಂಡು ನಂತರ ನೋಡಿ ಒಳಗೆ ಹೋಗ್ತಾಯಿದ್ವಿ. ಈಗ ರಾಯರ ದರ್ಶನಕ್ಕೆ ಪೂಜೆ ಮುಗಿಸ್ಕೊಂಡು ರಾಯರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಒಳಗಡೆ ರಾಯರ ದರ್ಶನಕ್ಕೆ ರಾಯರ ಮಠಕ್ಕೆ ಕಾಲಿಡ್ತಾ ಇದ್ದೀವಿ. ನಿಜವಾಗ್ಲೂ ಎಷ್ಟು ಒಂದು ಆನಂದ ಆಗುತ್ತೆ ಅಂತಂದರೆ ಬಹಳ ಆನಂದ ಆಗುತ್ತೆ ರಾಯರ ಮಠಕ್ಕೆ ಕಾಲಿಡ್ತಾ ಇದ್ದಾಗೇ. ನೋಡಿ ಇಲ್ಲಿ ಸ್ವಲ್ಪ ಜನ ಇಲ್ಲಿ ಆಚೆ ಕಾಣಿಸ್ಲಿಲ್ಲ, ಒಳಗಡೆ ತೋರಿಸ್ತೀನಿ ಬನ್ನಿ. ಒಳಗಡೆ ಎಷ್ಟು ಜನ ಇದ್ದಾರೆ ಅಂತ. ಕ್ಯೂ ಕ್ಯೂ ಇದೆ, ಕ್ಯೂ ಸಿಸ್ಟಮ್ ಚೆನ್ನಾಗಿದೆ, ಕ್ಯೂ ಚೆನ್ನಾಗಿದೆ, ಕ್ಯೂ ಸಿಸ್ಟಮು. ನೋಡಿ ರಾಯರ ಮಠಕ್ಕೆ ಎಂಟ್ರಿ ಆದ್ವಿ ಒಳಗಡೆ. ಆ ಕಡೆ ಈ ಕಡೆ ನೋಡಿ ಭಾಳ ಚೆನ್ನಾಗಿದೆ. ರಾಯರ ಮಠಕ್ಕೆ ಎಂಟ್ರಿ ಆದ್ವಿ. ಈಗ ಏನೋ ಒಂಥರ ಆನಂದ ಮನಸ್ಸಿಗೆ. ನಮಗೇನು ಬರೀ ರಾಯರ ದರ್ಶನ ಅದೇ ನಮ್ಮ ತಲೆಯಲ್ಲಿ ಇದ್ದಿದ್ದು ರಾಯರ ದರ್ಶನ ಮಾಡ್ಬೇಕು. ನಮ್ಗೆ ಆ ಕಡೆ ಈ ಕಡೆ ಗಮನ ಜಾಸ್ತಿ ಹರಿಸ್ಲಿಲ್ಲ. ವೀಡಿಯೋ ನಮ್ಮ ಬಾಂಬೆ ಮತ್ತು ಮನೆಯವ್ರು ಮಾಡ್ತಾಯಿದ್ರು. ನೋಡಿ ನಾನು ಮುಂದೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ಒಳಗಡೆ ಕ್ಯೂ ನಿಂತಿದ್ರು ನೋಡಿ ಜನ. ಅದೇ ಎದುರುಗಡೆ ರಾಯರು ಮಠ, ರಾಯರು ಮಠ, ರಾಯರದು ಸನ್ನಿಧಿ ಇದು. ರಾಯರು ಒಳಗಡೆ ಇರ್ತಕ್ಕಂಥ ಸನ್ನಿಧಿ. ನೋಡಿ ಇಲ್ಲಿಂದ ಕ್ಯೂ. ಇಲ್ಲಿ ಆ್ಯಕ್ಚುಲಿ ಶರ್ಟ್ ತೆಗಿಬೇಕು, ಶರ್ಟ್ ತೆಗೆದು ಕ್ಯೂ ನಿಂತ್ಕೋಬೇಕು. ನಾನು ಹಾಗೆ ಹಾಕೊಂಡಿದ್ದೆ, ನಂಗೆ ಗೊತ್ತಿಲ್ಲ ಫಸ್ಟ್ ಟೈಮು. ಎಲ್ಲರೂ ಕೂಡ ನಮ್ಮ ಬಾಂಬೆದು ಕೂಡ ಹಾಗೆ ಶರ್ಟ್ ತೆಗೆದಿಲ್ಲ, ಹಾಗೆ ಇದ್ವಿ. ಆಮೇಲೆ ಒಳಗಡೆ ಕ್ಯೂನಲ್ಲಿ ಹೋಗ್ತಾ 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 ಶರ್ಟ್ ತೆಗೆ ತೆಗ್ಸಿದ್ರು, ಎಲ್ಲರದ್ದು ತೆಗ್ಸಿದ್ರು. ನೋಡಿ ಇಲ್ಲಿ ಕ್ಯೂ ಅಷ್ಟು ಕಾಣಲಿಲ್ಲ, ಸ್ವಲ್ಪ ಕಡಿಮೆ ಇದೆ ಜನ, ಪರವಾಗಿಲ್ಲ ಇಲ್ಲಿ. ನಾವು ಕ್ಯೂನಲ್ಲಿ ಕ್ಯೂನಲ್ಲಿ ನಿಂತ ಹಾಗೆ ದರ್ಶನಕ್ಕೆ ಹೋದ್ವಿ. ನೋಡಿ ಇಲ್ಲಿ ಪ್ರತಿಯೊಂದು ನಾವು ಒಳಗಡೆ ಆ್ಯಕ್ಚುಲಿ ವೀಡಿಯೋ ಮಾಡೋಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತೇಳಿ ಅನೌನ್ಸ್ ಮಾಡ್ತಾಯಿದ್ರು. ನೋಡಿ ಎದುರುಗಡೆ ಅಲ್ಲಿ ಮಾನಿಟರ್ ಕಾಣ್ತಾ ಇದ್ದಿಲ್ಲ, ಒಳಗಡೆ ರಾಯರದನ್ನ ಡೈರೆಕ್ಟ್ ಡಿಸ್ಪ್ಲೇ ತೋರಿಸ್ತಾರೆ. ಇಲ್ಲಿ ನಾವು ದರ್ಶನ ಮಾಡ್ಕೊಂಡು ಆಚೆ ಕೂತ್ಕೊಂಡಾಗ ಅಥವಾ ಕ್ಯೂನಲ್ಲಿ ನಿಂತಾಗ ಆ ಡಿಸ್ಪ್ಲೇ ರಾಯರನ್ನು ನೋಡ್ತಾ ಇರ್ಬೋದು ನಾವು, ಆ ರೀತಿ ತೋರಿಸ್ತಾರೆ. ನೋಡಿ ಒಳಗಡೆ ಕ್ಯೂ ನಿಂತಿದ್ವಿ. ಇದು ಸೈಡಿಂದ ಸೈಡ್ ವ್ಯೂ, ಹಿಂಗೆ ಕ್ಯೂನಲ್ಲಿ ನಿಂತಾಗ ನಮ್ಗೆ ಸೈಡ್ ವ್ಯೂ ಕಾಣ್ತಿದೆ ರಾಯರದು. ಈಗ ನೋಡಿ ಇಲ್ಲಿ ಕ್ಯೂನಲ್ಲಿ ನಿಂತಿದ್ದೀವಿ ಈಗ. ಜನ ಇದ್ದರೂ ಪರವಾಗಿಲ್ಲ. ನೋಡಿ ಎಲ್ಲ ಶರ್ಟ್ ಎಲ್ಲ ತೆಗೆದು ಹೋಗ್ಬೇಕು ಒಳಗಡೆ ರಾಯರ ದರ್ಶನಕ್ಕೆ ಹೋಗ್ಬೇಕಾದ್ರೆ ಕ್ಯೂನಲ್ಲಿ ನಿಂತ್ಕೊಂಡು. ನಮ್ಗೆ ಐಡಿಯಾ ಇರಲಿಲ್ಲ ಫಸ್ಟ್ ಟೈಮು, ಹಾಗಾಗಿ ನಾವು ಹಾಗೆ ಹೋಗಿದ್ದು, ಮತ್ತೆಲ್ಲ ತೆಗೆದು ಹೋದ್ವಿ. ನೋಡಿ ಎದುರುಗಡೆ ಇಲ್ಲಿ ಆ್ಯಕ್ಚುಲಿ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ ಅಂತ ಎಲ್ಲ ಇದು ಮಾಡ್ತಾಯಿದ್ರು. ನಾವು ಹಾಗೆ ಹಿಡ್ಕೊಂಡು ಹೋಗಿದ್ವಿ. ನಮ್ಮದು ತ್ರೀ ಸಿ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಅದು ಆ್ಯಕ್ಚುಲಿ ಆನ್ ಆಗಿದೆ ಅಂತ ಕಾಣಲ್ಲ, ನಾವು ವಿಡಿಯೋ ಮಾಡ್ತಿದ್ದೀವಿ ಅಂತನೆಲ್ಲ ಸುಮ್ಮನೆ ಹಿಂಗೆ ಕೈಲಿ ಹಿಡ್ಕೊಂಡಿದ್ರು. ನೋಡಿ ಇಲ್ಲಿ ಈಗ ರಾಯರು ಕರೆಕ್ಟಾಗಿ ರಾಯರು ಗದ್ಗೆ ಹಿಂಗೆ ಎಂಟ್ರಿ ಆಗ್ತಿದ್ದಂಗೆ ರಾಯರು ರಾಯರು ವಿಡಿಯೋ ಫುಲ್ಲು ನಮಗೆ ಮಾಡ್ಲಿಕ್ಕೆ ಆಗಲಿಲ್ಲ. ಸುಮ್ಮನೆ ಹಿಡ್ಕೊಂಡಿರೋದ್ರಿಂದ ಮಾಡೋಕ್ಕೆ ಬಿಡಲ್ಲ ವಿಡಿಯೋ. ಆ್ಯಕ್ಚುಲಿ ಚೆಕ್ ಮಾಡಿದ್ರು, ಆಮೇಲೆ ನಂತರ ಮೊಬೈಲಲ್ಲಿ ಚೆಕ್ ಮಾಡಿದ್ರು, ಮೊಬೈಲಲ್ಲಿ ವಿಡಿಯೋ ಇರಲಿಲ್ಲ. ಇದು ಅವ್ರಿಗೆ ಚೆಕ್ ಮಾಡೋಕೆ ಗೊತ್ತಾಗಿಲ್ಲ, ನಾವು ವಿಡಿಯೋ ಮಾಡ್ತೀವಿ ಅಂತಲೂ ಆನ್ ಆಗಿದೆ ಅಂತಲೂ ಗೊತ್ತಾಗಿಲ್ಲ ಕ್ಯಾಮ್ರಾ. ನೋಡಿ ಈಗ ಇವರಿಂದ ಇದ್ದೀವಿ, ಇವ್ರು ಪಾಸ್ ಆಗ್ತಿದ್ದಂಗೆ ರಾಯರು ಸ್ವಲ್ಪ ನಮಗೆ ದರ್ಶನ ಕ್ಯಾಮ್ರಾದಲ್ಲಿ ಕಾಣ ನಮಗೆ ದರ್ಶನ ಆಯಿತು, ಬಟ್ ಕ್ಯಾಮ್ರಾಗೆ ಸ್ವಲ್ಪ ಜಾಸ್ತಿ ಬರಲಿಲ್ಲ. ಈಗ ನೋಡಿ ಹಂಗೆ ನೋಡ್ತಾ ಇರಿ ರಾಯರದ್ದು ನೋಡಿ ಈಗ ಸಂದ್ ನೋಡಿ ನೋಡಿ ಈಗ ಅಂದರೆ ಬಿಡಲಿಲ್ಲ, ಅಲ್ಲಿ ನಿಂತ್ಕೊಳ್ಳೋಕ್ಕೆ ಬಿಡಲಿಲ್ಲ, ಪಾಸ್ ಮಾಡ್ತಾಯಿದ್ರು ಜನ ಜಾಸ್ತಿ ಇದ್ದಿದ್ದರಿಂದ. ನೋಡಿ ರಾಯರ ದರ್ಶನ, ರಾಯರು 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 ಗುರು ರಾಘವೇಂದ್ರ ರಾಯಿಗೆ ಜೈ. ನೋಡಿ ರಾಯರ ದರ್ಶನ ಅಲ್ಲಿ ರಾಯರ ಅಷ್ಟೇ ಕ್ಯಾಮ್ರಾಗೆ ಅಷ್ಟೇ, ನಮಗೆ ಮಾತ್ರ ಡೈರೆಕ್ಟ್ ಚೆನ್ನಾಗಿ ಕಾಣ್ತು. ದರ್ಶನ ಮುಂದಕ್ಕೆ ಬಂದ್ವಿ. ಕ್ಯಾಮ್ರಾ ಆ್ಯಕ್ಚುಲಿ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ, ವಿಡಿಯೋ ಮಾಡೋಂಗಿಲ್ಲದ್ರಿಂದ ನಾವು ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ದರ್ಶನ ಆದ ತಕ್ಷಣ ಹಾಗೇ ರಾಯರು ಗದಿಗೆ ಸುತ್ತ ಪ್ರದಕ್ಷಿಣೆ ಕೂಡ ಹಾಕಿದ್ವಿ ಇಲ್ಲಿ. ಪ್ರದಕ್ಷಿಣೆ ಆಗ್ತಾ ಆಗ್ತಾ ಒಂದು ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಹಾಗೆ ಒಳಗಡೆ ಕೂತ್ಕೊಂಡಿದ್ವಿ ನಮ್ಮ ಮನಸ್ಸಿನ ನೆಮ್ಮದಿಗೋಸ್ಕರ ಹೇಳಿ. ರಾಯರಿಗೆ ಪ್ರಾರ್ಥನೆ ಮಾಡ್ತಾ ನಮ್ಮ ಕಷ್ಟ ಸುಖಗಳನ್ನ ಹೇಳ್ತಾ ಮನಸ್ಸಲ್ಲಿ ರಾಯರು ನಿಮ್ಮ ಮನೇಲಿ ಪ್ರ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ್ರು ರಾಯರು ಕೇಳಿಸ್ಕೊಂತಾರೆ ಅಂತದ್ರಲ್ಲಿ ನಾವು ದೇವಸ್ಥಾನದಲ್ಲಿ ಕೂತು ಒಂದು ಇಪ್ಪತ್ತು ನಿಮಿಷ ಅಲ್ಲೇ ಪ್ರೇಯರ್ ಮಾಡಿ ದೇವ್ರ ಹತ್ರ ಬೇಡ್ಕೊಂಡು ನಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಂಡು ಪ್ರದಕ್ಷಿಣೆ ಹಾಕಿ ಹಾಗೆ ಸುಮ್ಮನೆ ಸುತ್ತ ಅಲ್ಲಿ ಓಡಾಡ್ತಿದ್ವಿ ಸ್ನೇಹಿತರೆ. ನೋಡಿ ನಮ್ಮ ಫ್ಯಾಮಿಲಿ, ನಮ್ಮ ಬಾಮೈದವನು, ನಮ್ಮ ಬಾಮೈದಂಥ ಮಗ ಕೆಲ ಚಿಕ್ಕವನು, ನಮ್ಮ ದೊಡ್ಡ ಮಾವನ ಮಗ, ನಮ್ಮ ಚಿಕ್ಕ ಮಗಳು, ಇವರೆಲ್ಲ ನೋಡಿ ಜನ ಸುಮಾರಾಗಿದ್ದಾರೆ, ಜನ ಪರವಾಗಿಲ್ಲ, ಚೆನ್ನಾಗಿದೆ, ಜನ ಜಾಸ್ತಿ ಇದೆ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಜನಗಳು ನೋಡಲಿಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ನಮಗಂತೂ. ಇಲ್ಲಿ ಏನೋ ಒಂಥರ ಮನ್ಸಿಗೆ ತುಂಬ ನೆಮ್ಮದಿ ಸಿಕ್ತು ನಮಗೆ ಇಲ್ಲಿ. ಏನೋ ಎಷ್ಟು ಮನಸ್ಸು ಹಗುರ ಆದಂಗೆ ಆಯಿತು ರಾಯರ ದರ್ಶನ ಆಗ್ತಿದ್ದಂಗೆ, ಭಾಳ ಖುಷಿ ಆಯಿತು.
ನಂತರ ಆಚೆ ಹೊರಟ್ವಿ. ಆಚೆ ಪ್ರಸಾದ ಇತ್ತಲ್ಲ, ಪ್ರಸಾದ ಸ್ವೀಕರಿಸೋಣ ಅಂತೇಳಿ, ಪ್ರಸಾದ ತಗೊಳ್ಳೋಣ ಅಂತೇಳಿ ಆಚೆ ಹೊರಟ್ವಿ ಇಲ್ಲಿಂದ. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ದೇವಸ್ಥಾನ ನಿಜವಾಗ್ಲೂ ಭಾರಿ ಖುಷಿ ಆಯಿತು ಸ್ನೇಹಿತರೆ. ಇಲ್ಲಿ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆಚೆ ಬಂದು ಹಾಗೆ ರಾಯರ ಮಠದ ಮುಂದೆ ಒಂದೆರಡು ಫೋಟೋ ಕ್ಲಿಪ್ಗಳು ಬೇಕಾಗಿತ್ತಲ್ಲ, ಫೋಟೋ ಕ್ಲಿಪ್ಪು ಅಲ್ಲಿ ರಾಯರ ಮಠಕ್ಕೆ ಹೋದರೆ ಹೋದಾಗ ಎಲ್ಲ ಮಾಮೂಲಿ ಫೋಟೋ ಕ್ಲಿಪ್ ಅನ್ನೋದು ಎಲ್ಲ ತೊಗೊಂಡು ತೊಗೊಂತಾರೆ. ಆ ರೀತಿ ನಮ್ಮ ಕೂಡ ಫೋಟೋ ಕ್ಲಿಪ್ಗಳನ್ನ ತೊಗೊಂಡ್ವಿ. ಅಲ್ಲಿ ಫೋಟೋಗಳು ವಿಡಿಯೋಗಳು ಮಾಡ್ಕೊಂಡ್ವಿ. ಸ್ನೇಹಿತರೆ, ದರ್ಶನ, ರಾಯರ ದರ್ಶನ ಹಾಗೆ ಪ್ರಸಾದ ಮತ್ತು ಪರ್ಚೇಸಿಂಗ್ ಎಲ್ಲ ಮುಗೀತು. ನಾವು ಕೂಡ ಪ್ರಸಾದ ಎಲ್ಲ ತೊಗೊಂಡು ನೋಡಿ ಹೊರಟ್ವಿ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಈವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.